Hi friends, welcome back to my YouTube channel. So ಈ ಒಂದು ವಿಡಿಯೋ ತುಂಬ ದಿನ ಆದಮೇಲೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನಿಸರ್ಗಧಾಮದ ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ಯಾರು ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe my channel ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಈಗ ನಾವಿಲ್ಲಿ ನಿಲ್ಸಿದ್ವಿ, ಏನಾದರೂ ಬುಟ್ಟಿನೋ ಏನಾದರೂ ತಗೊಳ್ಳೋಣ, ಚೆನ್ನಾಗಿತ್ತು. ಕುಶಾಲನಗರ ಎಷ್ಟೊಂದು ಅಂಗಡಿಗಳು, ಈ ಥರ ಅಂಗಡಿಗಳು ನಿಮಗೆ ಸಿಗುತ್ತೆ. ನೋಡಬೇಕು ಎಷ್ಟು ಪ್ರೈಸ್ಗೆ ನಮಗೆ ಸಿಗುತ್ತೆ ಅಂತ. ವೆರೈಟಿ ಆಫ್ ಬುಟ್ಟೀಸ್ ಎಲ್ಲ ಇದ್ದಾವೆ. ಆ್ಯಂಡ್ ಪಾಟ್ಸ್ ಎಲ್ಲ ಇಡೋದಕ್ಕೆ ಈ ಥರ ಮರದ್ದು ಎಲ್ಲ ಮಾಡಿಟ್ಟಿದ್ದಾರೆ. ಚೆನ್ನಾಗಿದೆ ಒಂಥರ ಬ್ಯಾಸ್ಕೆಟ್ಸ್ ಎಲ್ಲ. ಇವಾಗ ನಿಸರ್ಗಧಾಮಕ್ಕೆ ಬಂದ್ವಿ ಫ್ರೆಂಡ್ಸ್.
ಬ್ಯಾಂಗ್ಳೂರ್ ಹೋಗುವಾಗ ಆನ್ the ವೇನೆ ನಮಗೆ ಇದು ಸಿಕ್ತು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಫುಲ್ಲು ಶಾಪಿಂಗ್ ಇದೆಲ್ಲ ಮಾಡಿದ್ದಾರೆ, ಮತ್ತೆ ಗೇಮ್ ಝೋನ್ಸ್ ಎಲ್ಲ ಮಾಡಿದ್ದಾರೆ. ಅಲ್ಲಿ ಗೇಮ್ ಝೋನ್ಸ್ ಇದೆ. ಆಮೇಲೆ ಈ ಕಡೆ ಎಲ್ಲ ರೆಸ್ಟೋರೆಂಟ್ಸ್ ಆ್ಯಂಡ್ ಶಾಪಿಂಗ್, ಈ ಥರನೇ ಶಾಪಿಂಗ್ ಸೆಂಟರ್ಸು ಸುಮಾರು ಇದ್ದಾವೆ. ಇದು ಒಂಥರ, ಹಾಂ ಹೌದು. ಸೊ ಅಲ್ಲಿ ಒಂದು ಪಕ್ಷಿಧಾಮ ಕಾಣ್ತಿದೆ, ಅಲ್ಲಿಗೆ ಹೋಗಬೇಕು. ಇದೊಂದು ಜಿಪ್ ಲೈನ್ ಮಾಡಿದ್ದಾರೆ. ಇದೇನು ಅಷ್ಟೊಂದು ನಮ್ಗೆ ಇಷ್ಟ ಆಗಲಿಲ್ಲ. ಪಾರ್ಕಿಂಗ್ ಪ್ಲೇಸ್ ಮೇಲೆ ಜಿಪ್ ಲೈನ್ ಮಾಡಿದ್ದಾರೆ, ಅಷ್ಟೊಂದು ಚೆನ್ನಾಗಿರಲ್ಲ ಅದು. ಆ್ಯಂಡ್ ಸುಮಾರು ಜಾಸ್ತಿ ಇಲ್ಲಿ ಕಾಂಪ್ಲೆಕ್ಸ್ಗಳು ಬಂದ್ಬಿಟ್ಟು ಶಾಪಿಂಗ್ ಶಾಪ್ಸ್ಗಳನ್ನೇ ಮಾಡಿರೋದು. ಏನಾದರೂ ತೊಗೊಳ್ತಾರೆ, ಗಿಫ್ಟ್ ಶಾಪ್ಸು ಆ ಥರದ್ದೇ ಮಾಡಿದ್ದಾರೆ. ನಾನು ಆವಾಗ ಕಾಲೇಜ್ ಟೈಮಿಂಗ್ಸಲ್ಲಿ ಬಂದಿದ್ದು ಇಲ್ಲಿಗೆ. ಓಕೆ, ಚೆನ್ನಾಗಿದೆ. ಒಳಗೋಗಿ ನೋಡಬೇಕು ಹೇಗಿದೆ, ಏನು ಇಂಪ್ರೂವ್ ಮಾಡಿದ್ದಾರೆ ಅಂತ. ಸೊ ಇವಾಗ ಇಲ್ಲಿ ನಾವು ಲಿವಿಸ್ಟಾ ಕಾಫಿ ಕುಡಿತಾ ಇದ್ದೀವಿ.
The coffee for coffee lovers. I am not a coffee lover.
ಸಾರ್ಗೆ ಒಂದು ಕಪ್.
ನಾನು ಅಲ್ಲೇನೆ ಇರುವಂಥ ಸ್ಟೋರಲ್ಲಿ ಟೂ ಸಾರೀಸ್ ಕೂಡ ತಗೊಂಡೆ. ಇಲ್ಲಿ ಕಸ್ಟಮೈಸ್ಡ್ ಕಪಲ್ಸ್ದು ನೇಮ್ ಎಲ್ಲ ಬರ್ಸ್ಕೊಳ್ಳೋ ಅಂಥ ವುಡನ್ ಕೀ ಚೈನ್ಸ್ ಅಥವಾ ಕಪ್ಸ್ ಅಥವಾ ಏನಾದರೂ ಶೋ ಪೀಸ್ ಇಡುವಂಥದ್ದೆಲ್ಲ ಇತ್ತು. ಹಾಗೆ ಸುತ್ತ ನೋಡ್ಬೋದು ಎಷ್ಟೊಂದು ಶಾಪ್ ಇದೆ. ಆ್ಯಂಡ್ ನಾವು ಕೂಡ ಸುಮಾರು ಶಾಪಿಂಗ್ ಮಾಡಿದ್ವಿ ಇಲ್ಲಿ. ಆ್ಯಂಡ್ ಇದು ಒನ್ ಸ್ಟಾಪ್ ಅಂತ ಹೇಳ್ಬೋದು ನಿಸರ್ಗಧಾಮ.
ಫ್ರೆಂಡ್ಸ್, ನಿಸರ್ಗಧಾಮದಲ್ಲಿ ಫುಲ್ಲು ಮಳೆ ಆಗ್ತಾ ಇದೆ. ನಮ್ಗಂತೂ ಹೆವಿ ಹೊಟ್ಟೆ ಹಸಿತಾ ಇದೆ, ಕಾಯ್ಕೊಂಡ್ ಕೂತಿದೀವಿ. ಏನ್ ತಿನ್ಬೇಕು ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ಎಷ್ಟು ಜೋರು ಮಳೆ ಬರ್ತಿದೆ ಅಂದ್ರೆ ಇಷ್ಟೊತ್ವರೆಗೂ ನಿಸರ್ಗಧಾಮನೇ ನೋಡಿಲ್ಲ. ಇನ್ನು ನಾವು ಶಾಪಿಂಗ್ ಮಾಡ್ಕೊಂಡ್ ಕೂತಿದ್ವಿ. ಎಲ್ಲ ಅಷ್ಟು ಶಾಪಿಂಗ್ ಸೆಂಟರ್ಸ್ಗಳಿದಾವೆ. ಈಗ ಫೈವ್ ಸ್ಟಾರ್ ಇಂದ ನಾವು ಆರ್ಡರ್ ಮಾಡಿರೋ ಲಂಚ್ ಬಂತು.
ನಂದ್ಯಾವ್ದು ಬರ್ಗರು? ಇಬ್ರು ಸೇಮಾ?
ಮೂರ್ ಇಬ್ರು ಸೇರಿಸಿ ಮೂರ್ ಜನ.
Friends, after three hours shopping ಇವಾಗ ಕಾವೇರಿ ನಿಸರ್ಗಧಾಮದ ಒಳಗಡೆ ಹೋಗ್ತಾ ಇದೀವಿ. Ticket per person sixty rupees ಇದೆ. ತುಂಬ ಚೆನ್ನಾಗಿದೆ. ಒಂಥರ ಫುಲ್ಲು ಗಾರ್ಡನ್ ಇದು, ಸಕ್ಕತ್ತಾಗಿದೆ. ವಾಪಸ್ ಹೋಗ್ಬಿಡ್ತೀವಿ ಅಂತ ಅನ್ಕೊಂಡಿದ್ದೆ, ಬಟ್ ಹೋಪ್ಫುಲಿ ಒನ್ ಅವರ್ ಬೇಗ ಮುಗಿಸ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಒಳಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ನಾನು ಅವಾಗ ಎಷ್ಟೋ ವರ್ಷದಿಂದ ಬಂದಿದ್ದು ಕಾಲೇಜಲ್ಲಿ. ತುಂಬ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ.
ಬ್ರೋ, ಮುಂಚೆ ಆ ಬ್ರಿಡ್ಜ್ ಇತ್ತು ಬ್ರೋ, ನಾವು ಆ ಬ್ರಿಡ್ಜ್ ಮೇಲೆ ಹೋಗಿದ್ದೀವಿ ಸರ್.
ಹ್ಯಾಂಗಿಂಗ್ ಬ್ರಿಡ್ಜು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಹ್ಯಾಂಗಿಂಗ್ ಬ್ರಿಡ್ಜ್.
ಸರ್, ನೀವು ವ್ಲಾಗ್ ಮಾಡ್ತಾರೆ, ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಏನ್ ಬ್ರೋ?
Oh, thank you
pillar ಇಲ್ಲ ಬ್ರೋ, ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲಿ ಅಲ್ಲಿ ಅಲ್ಲಿ.
ಪಿಲ್ಲರ್ ಇಲ್ಲ ಇದಕ್ಕೆ, ಹಗ್ಗದಲ್ಲೇ ನೇತಾಡ್ತಾ ಇದೆ ಇದು.
ಹಾ ಹಾ ಅದು ಅದು ಅಲ್ಲಿಂದ ನಾವು ಹೋಗಿದ್ದೀವಿ ನಾವು.
ಬ್ರೋ. ಮುಂಚೆ ಅದಿತ್ತು ಅನ್ಸುತ್ತೆ ಅಲ್ಲ? ಕರೆಕ್ಟ್.
ಹೋಗ್ನ ಬಿಲ್ ತಿಳಿಸಿಯಾ?
ಮುಂಚೆ ನಾವು ಕಾಲೇಜ್ ಡೇಸಲ್ಲಿ ಇದ್ದಾಗೆಲ್ಲ ಆ ಬ್ರಿಡ್ಜ್ ಇಂದ ನಮ್ಮನ್ನ ಕರ್ಕೊಂಡು ಹೋಗಿದ್ರು. ಈ ಬ್ರಿಡ್ಜ್ ಅಂತೂ ಇದು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು.
ಇಲ್ಲಿ ಇಲ್ಲಿ ತೆಗಿ.
ಸಖತ್ತಾಗಿದೆ. ಇದು ಪೇಂಟಿಂಗ್ ಅನ್ಸುತ್ತಲ್ಲ, ಪೇಂಟಿಂಗ್ ಮಾಡಿದ್ದಾರೆ ಗೈಸ್. ಇದು ಮರಕ್ಕೆ ಪೇಂಟಿಂಗ್ ಮಾಡಿರುವಂತದ್ದು, ಚೆನ್ನಾಗಿ ಮಾಡಿದ್ದಾರೆ. ಇದು ಕೂರ್ಗ್ ಕ್ರಾಫ್ಟ್ಸ್ ಅಂತೆ, ಅದೇನೋ ಕ್ರಾಫ್ಟ್ಸ್ ಎಲ್ಲ ಮಾಡಿದ್ದಾರೆ. ಕೂರ್ಗ್ ಶೈಲಿದು ಕ್ರಾಫ್ಟ್ಸ್ ಇದಾವೆ ಒಳಗಡೆ. ಅಂಡ್ ಇವಾಗ ಜಿಂಕೆವನ ನದಿ ಪಕ್ಷಿಧಾಮ ಹೋಗ್ತಾ ಇದೀವಿ. ಇದು ಕಾವೇರಿ ದೇವ್ರು, ಇದು ದೇವ್ರು.
ಕಾವೇರಿ ದೇವರು.
ಆ ಕಡೆ ಹೋದ್ರೆ ಕಾಟೇಜಸ್ಸು ಅದೆಲ್ಲ ಇದಾವೆ. ಸೊ ಹಿಂಗ್ ಹೋಗ್ಬೇಕು. ಫುಲ್ ಮರ ಎಲ್ಲ ಚೆನ್ನಾಗಿ ಬೆಳಗ್ ಬೆಳ್ಕೊಂಡಿದ್ದಾವೆ, ಒಂಥರ ಚೆನ್ನಾಗಿದೆ. ಮುಂಚೆ ನಾವು, ನನ್ಗಂತೂ ನೆನಪೇ ಇಲ್ಲ, ನಾನು ಅವಾಗ ಕಾಲೇಜಲ್ಲಿ ಬಂದಿದ್ದು. ಇದು Kodava female traditional dance, Gowda ಜನಾಂಗದವ್ರು ಮಾಡುವಂತ ಡಾನ್ಸ್. ಬರ್ಡ್ ಪಾರ್ಕ್ ಇದು ವರ್ಷಾಗಿದೆ.
I need something.
ಅರಿ ಅರಿ, ಇದು ಬರ್ಡ್ ಸ್ಯಾಂಕ್ಚುರಿ. ಮೇಲೆಲ್ಲ ತೋರ್ಸು ಅರಿ, ಅಲ್ಲಿ ಅಲ್ಲಿ ಕೂತಿದ್ದಾವಲ್ಲ. ಟರ್ಕಿ ಕೋಳಿ ಅಂತಾರೆ, ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ ಇದನ್ನ, ಎಲ್ಲೂ ಹೋಗಲ್ಲ ಅಂತ ಹೇಳ್ಬಿಟ್ಟು. ಬರ್ಡ್ಸ್ ನಂಗೆ ತುಂಬಾ ಇಷ್ಟ ಆಯ್ತು, ಅದ್ರ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಇದು ಮಕ್ಯಾವ್ ಬರ್ಡ್.
ಮಾತಾಡುತ್ತೆ.
ಮತ್ತೆ ಬರ್ಡ್ಸ್ ಇರೋದಿಲ್ಲಿ, ಜಾಸ್ತಿ ಬರ್ಡ್ಸ್ ಇಟ್ಟಿಲ್ಲ ಇಲ್ಲಿ. ಮತ್ತೆಲ್ಲ ತುಂಬಾ ಚೆನ್ನಾಗಿದೆ.
ಪಾಪ ಊಟ ಕೊಡುತ್ತೇನೋ ಅಂತ ಎಲ್ಲ ಬಂದಿದ್ದಾವೆ.
ಇದು ಮೇ ಬಿ ಕಲರ್ ಚೇಂಜ್ ಮಾಡ್ಬೋದು.
ನಮ್ಗಿಲ್ಲಿ ಒಳಗ್ ಬಿಡ್ಲಿಲ್ಲ. ಇದು ಚೈನೀಸ್ ಗೂಸ್ ಅಂತ ಹೇಳ್ತಾರೆ, ನಮ್ ಕಡೆ ಬಾತುಕೋಳಿ ಅಂತ ಹೇಳ್ತೀವಿ. ಇದ್ರ ಹೆಸರು ಚೈನೀಸ್ ಗೂಸ್ ಅಂತೆ. ಕ್ಯೂಟ್ ಆಗಿದೆ ಬರ್ಡ್ಸು, ಬಟ್ ಗುಬ್ಬಚ್ಚಿ ಅಲ್ಲ ಇದು. ತುಂಬಾ ಚೆನ್ನಾಗಿದೆ ಇದು. ಜಿಂಕೆಗಳಿದಾವೆ. ನಿಸರ್ಗಧಾಮದಲ್ಲಿ ಜಿಂಕೆನೆ ಫೇಮಸ್ಸು. ಎಲ್ಲ ನಮ್ಮನೆ ನೋಡ್ತಾ ಇದೆ, ಏನಾದ್ರು ಕೊಡ್ತದ ಅಂತ.
ಈ ಸೊಪ್ಪು ಸಾಧನೆ ಕೊಟ್ರೆ ಅದು ಬರುತ್ತಾ? ಪಿಕ್ನಿಕ್ ಕೊಡ್ಬೇಕು ನೀನು.
ಹಾ ಹೌದು. ಹಾಯ್, ತುಂಬಾ ಕ್ಯೂಟ್ ಆಗಿದಾವೆ. ನೋಡಿ ಜಿಂಕೆಗಳು, ಎಷ್ಟು ಜಿಂಕೆ ಇದಾವೆ, ಎಲ್ಲ ಸಕ್ಕತ್ತಾಗಿದಾವೆ. ಅಂಡ್ ನಿಸರ್ಗಧಾಮದಲ್ಲಿ ಜಿಂಕೆನೆ ಫೇಮಸ್ಸು. ಇಷ್ಟು ಜಿಂಕೆ ಒಂದೇ ಕಡೆನೇ ಇದಾವೆ. ಮುಂಚೆ ಇಲ್ಲಿ ಬೋಟಿಂಗ್ ಬಿಡ್ತಾ ಇದ್ರು, ಇವಾಗ ಮಳೆಗಾಲದಲ್ಲಿ ನೀರ್ ಜಾಸ್ತಿ ಆಗಿರೋದ್ರಿಂದ ಇವಾಗ ಬೋಟಿಂಗ್ ಬಿಡ್ತಾ ಇಲ್ಲ ಅಂಡ್ ಫುಲ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಮಳೆಗಾಲ ಮುಗಿಯೋವರೆಗೂ ಕ್ಲೋಸ್. ಸುಮಾರು ಚೇಂಜಸ್ ಆಗಿದೆ. ಇದೆಲ್ಲ ನಂಗೆ ಫಸ್ಟ್ ಟೈಮ್ ಹೊಸ್ದು ಅಂತ ಫೀಲ್ ಆಗ್ತಿದೆ, ಯಾಕಂದ್ರೆ ಸುಮಾರು ವರ್ಷದಿಂದ ಬಂದಿದ್ದು ನಾನು, ವರ್ಷದ ಹಿಂದೆ ಬಂದಿದ್ದು. ತುಂಬ ಚೆನ್ನಾಗಿದೆ ಒಂಥರ. ಇದು ನೋಡ್ದೇನೆ ಹೋಗ್ಬಿಡ್ತಿದ್ವಿ ನಾವು, ಟೈಮ್ ಆಗ್ಬಿಟ್ಟಿತ್ತು ಅಂತ ಹೇಳಿ. ಚೆನ್ನಾಗಿದೆ.